ನಮಸ್ಕಾರ ಕರುನಾಡಿನ ಬಂಧುಗಳೇ, ಶ್ರೀನಿಧಿ ಪೂಜೆ ಸಾಮಗ್ರಿಗಳ ಅಂಗಡಿ ನಮ್ಮ ಚಾಮರಾಜನಗರ ಜಿಲ್ಲೆ ನಮ್ಮ ಹನೂರು ಪಟ್ಟಣದಲ್ಲಿರುವ ಅಂಗಡಿ ಬಂಧುಗಳೇ. ವಾಸವಿ ಕಲ್ಯಾಣ ಮಂಟಪದ ಮುಖ್ಯ ರಸ್ತೆ, ಶ್ರೀ ಶ್ರೀ ಕನ್ನಿಕಾ ಪರಮೇಶ್ವರಿ ತಾಯಿಯ ದೇವಸ್ಥಾನದ ಪಕ್ಕದಲ್ಲಿರುವ ಶ್ರೀ ಶ್ರೀನಿಧಿ ಪೂಜಾ ಸಾಮಗ್ರಿಗಳ ಅಂಗಡಿ. ಎಲ್ಲ ರೀತಿಯ ಪೂಜಾ ಸಾಮಗ್ರಿಗಳು ಇಲ್ಲಿ ದೊರೆಯುತ್ತದೆ. ಒಮ್ಮೆ ಭೇಟಿ ನೀಡಿ. ಹೋಲ್ಸೇಲ್ ಹಾಗೂ ರೀಟೇಲ್ ದರದಲ್ಲಿ ಇಲ್ಲಿ ಎಲ್ಲ ರೀತಿಯ ಪೂಜಾ ಸಾಮಗ್ರಿಗಳನ್ನು ಕೊಡ್ತಾರೆ. ಒಮ್ಮೆ ಭೇಟಿ ನೀಡಿ ಬಂಧುಗಳೇ.
ಗ ಪ ಗ ಸ ಗ ಪ ಗ ಸ ರೆ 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 ಸಾ. ಗ ಪ ಗ ಸ ಗ ಪ ಗ ಸ ರೇ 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 ಸಾ.